ಮಾತಾಡಿಯ ದೇವಿ ಅಂದರೆ ರಾತ್ರಿ ಸಂಚಾರ ಆಸ್ತಿ ಈ ಅಮ್ಮನಿಗೆ ಅದಕ್ಕೆ ಅನಕೊಂಡ್ಸ ಬಾಕ್ಳಿ ಹಾಕಿಲ್ಲ ಏನಿಲ್ಲ ನೋಡಿ ಈ ಕಡೆ ಬಾಕ್ಳು ಬಾಕ್ಳ ಹಾಕೊಂಡು ಸಸದಿಂದ ಐಟನ್ನ ನೋಡಿ ಯಾಕಂದರೆ ಈ ಅಮ್ಮ ಪತ್ರಿ ಒಂದು ಸಹ ರಾತ್ರಿ ಸಂಚಾರದ ಆಸ್ತಿ ರಾತ್ರಿ ಸಂಚಾರದ ಅಷ್ಟೇ ಸಮಾಜ ಕೊಡುವಂಥ ದೇವತೆಗಳು ಏನೇ ಏನೇ ಸಮಸ್ಯೆ ಆದರೂ ಸಹ ರಾತ್ರಿ ಹೊರತು ಜಾಸ್ತಿ ಸಮಸ್ಯೆ ಇರೋಲ್ಲ ಪ್ರತಿ ಒಂದ್ರು ಸಹ ಬೀಗದ ಮಕ್ಕಳ ಕೊಡೋಂಥ ಹಗ್ಲೋಕ್ಕಿಂತ ಹೆಚ್ಚಾಗ ರಾತ್ರಿ ಹೊರಟೆ ಕಷ್ಟ ಕರೆಯೆಲ್ಲ ಜಾಸ್ತಿ ಮಕ್ಕಳ ಕೊರೋದು ಜಾಸ್ತಿ ಇರಲಿ ಯಾಕೆಂದ್ರೆ ಕಾರಣ ಇಸ್ತೇನೆ ಏನೇ ಸಮಸ್ಯೆ ಇರೋದು ಏನೇ ಪ್ರತಿಯೊಂದನು ಸಹ ಇರೋದು ರಾತ್ರಿ ಹೊರಟೆ ಜಾಸ್ತಿ ಅಮ್ಮಂದು ಬೇಗನೆ ಮಕ್ಕಳ ಜವಾಬ್ದಾರಿ ಅಮ್ಮ ಇದು ಏನೇ ಸಮಸ್ಯೆ ಇರೋದು ಗಾಳಿ ಗಹ ಮಾತಾಡೋಂಥ ಬೇರೆ ಪಿಸಾಸಿ ಚೋರಿ ಮತ್ತೆ ನೋಡೋ ಇಂಥ ಸಮಸ್ಯೆಗಳು ಗ್ರಹಗತಿಗಳು ಏನೇ ಇದ್ರೂ ಸಹ ಈ ಅಮ್ಮನ ಕಡೆಯಿಂದ ಪ್ರತಿಯೊಂದು ಸಹ ಬಿಗೇಡೋ ಈಗ ಯಾರ ಮನೆಯನ್ನೇ ಅಂಟು ಮುಂಟು ಮೇಲೆ ಇಟ್ಟು ಅಂದರೆ ಆವಾಗ ಯಾರ ಜೋಡೂ ಸಹ ಪೂಜೆ ತುಂಬಿಸ್ಕೊಳ್ಳೋ ಮಾಡೋಂಗಿಲ್ಲ ಏನಿಲ್ಲ ಈ ಅಮ್ಮಂಗಲ್ಲ ಮನೆ ಹೋಗುತ್ತಿ ಅನ್ನು ಅದಿ ಚಚ್ಚಿ ಬಿಸಾಕಿ ಬಿಗೇಡ ಮಾಡ್ಕೊಂಡು ಬರ್ತಾರೆ ಇವಾಗ ಆರೋಗ್ಯ ಸಮಸ್ಯೆ ಆಗೋದು ಕೈ ಕಾಲು ಬಿದ್ದಾರಂತ ಇರೋದು ಬೆನ್ಮೂಳೆ ಸಮಸ್ಯೆ ಆಗಿರ್ಬೋದು ಚರ್ಮಕ್ಕೆ ಖಾಲಿ ಆಗಿರೋಂಥ ವಿಚಾರ ಆಗಿರ್ಬೋದು ಅದನ್ನು ಅವರಿಗೆ ಅನೇಕ ಸಂಬಂಧ ಬಿಟ್ಟು ಅಂತ ಹೇಳ್ತಾರೆ ಈ ಅಮ್ಮನಿಗೆ ಸಂಬಂಧ ಬೀಳ್ಬಿಡುತ್ತೆ ಅಂದರೆ ಹೋಳಿಕೆ ಜೋರು ದೇವಿ ಅಪ್ಪನೇ ಕೊಟ್ಟಳೆ ಅದು ರೀತಿಯಾಗಿ ಇಲ್ಲಿ ಬಂದುತ್ತೆ ಇಲ್ಲಿ ಬಾಗಿ ಆಗುತ್ತೆ ಇಲ್ಲಿ ಪೂಜೆ ಮಾಡುತ್ತೇನೆ ಇದು ಪ್ರಕಾರ ರೀತಿಯಾಗಿ ಕೆಲಸ ಕೊಡುತ್ತೆ ಅದು ಆಗ್ನೇ ಕೊರೋದು ಇದು ಕೆಲಸ ಕಡೆ ಹಾಕೊಂಡು ಕೊರೋದು ಅಷ್ಟೇ ಹೋಳಿಕೆ ಹುಚ್ಚಂಗ್ತವೆ ಅಂದರೆ ಮಾಯಾಗಿ ಅದೇ ಏನೇ ಏನೇ ಸರ್ವ ಸಮಸ್ಯೆ ಇದ್ರು ಸಹ ಮಾಯ ಆಹುತಿ ಬೆಂಗಡ ಮಕ್ಕಳಿಗೆ ಕೊಡೋ ದೇವತೆ ಏ ಅಮ್ಮ ಬಂದ್ಬಿಟ್ಟು ಯಾಮಚಾರ ಮಾಡತಂತ ಏನೇ ಇದ್ರು ಸಹ ಬೆಂಗಡ ಮಕ್ಕಳಿಗೆ ಕೊಡುವಂತ ದೇವತೆ ಅಲ್ಲ ಇವಾಗ ಬೀಗ ಹಾಕ್ಬಾರ್ದು ಅಂತ ಹೇಳಿದ್ರು ಇವಾಗ ಯಾವಾಗಾದ್ರು ಬೀಗ ಹಾಕಿ ಅದೇನಾದ್ರು ಪ್ರಾಬ್ಲಮ್ ಆಗಿರೋದು ಹೌದು ಸರ್ ಪ್ರಾಬ್ಲಮ್ ಆಗುತ್ತೆ ಯಾಕಂದ್ರೆ ಇದಕ್ಕಿಂತ ಮುಂಚೆಗೆ ಅಮ್ಮನು ನಾಲ್ಕು ಕೈಗೆ ಹಾಕಿದೋ ಹಾಕಿದ್ರು ಬಿಟ್ಟರೆ ಯಾರು ಬೇಕು ಅನುಸ ಯಾರು ಬೇಕು ಅನುಸ ಮುಂಚೆ ಏನೋ ಅದು ಇದು ಚೈನ್ ಹಾಕಿ ಕಟ್ಟಿರೋ ನಾವು ಚೈನ್ ಹಾಕಿ ಬೀಗ ಹಾಕಿಡೋ ಈ ಬೇಗ ಇನ್ನೊಂದು ಬೀಗ ಕಟ್ಟಾವೆ ಬೇಗ ಆ ಮೂಲೆ ಬಿದ್ದಿತ್ತು ಆಗಿ ಹಾಕಂಗಿಲ್ಲ ಏನಿಲ್ಲ ಅನ್ನೋದೇ ಸ್ಟೇಟ್ ಲೆಕ್ಕ ಮಾಡೂನು ಸಹ ಇಲ್ಲಿ ನಾವ್ ಹಾಕಿಲ್ಲ ಲೆಕ್ಕ ಹಾಕ್ಬೇಕಂದ್ರೆ ಇದು ಬಾತ್ರುನು ಸಹ ಇಲ್ಲಿಲ್ಲ ಏನೂ ಇಲ್ಲ ಇಲ್ಲಿ ಯಾರ್ ಬೇಕುನು ಸಹ ಹೋದು ಯಾವ್ ಬೇಕು ಸಹ ಪೂಜೆ ಮಾಡ್ಬೋದು ಯಾವ್ ಬೇಕು ಸಹ ತೆರಿಗೆ ಮಾಡ್ಬೋದು

ಅಲ್ಲಿ ಸಂಚಾರನು ಸಹ ಆಗುತ್ತೆ ಯಾರನ್ನೂ ಸಹ ಸಂಚಾರ ಮಾಡ್ಬಿಟ್ಟು ಇಲ್ಲಿ ಹಾಕಿಂತ ಬೇಟೆ ಮಾಡಿತಿವಲ್ಲ ಬೇಟೆ ಪೂಜೆ ಮಾಡಿವಲ್ಲ ಅಲ್ಲಿ ನಾವು ಹೆಸರ ಅಂತ ತೆಳಿಗೆ ಪೂಜೆನೂ ಸಹ ಮತ್ತೆ ಒಂದು ಪ್ಯಾನಿ ರೂಪಾಗಿ ಅಮ್ಮನೇ ಬಂದಾರ ಅಂತ ಅನ್ಕೊಂಡಿ ಅದ್ರ ಹಾರ ಸೇರ್ಕೊಂಡಿ ಅದಕ್ಕೆ ಪ್ಯಾನಿಗುಳಿ ತೃಪ್ತಿ ಆಯ್ತು ಅಂದ್ರೆ ಗೊತ್ತಾಯ್ತಾ ಆಗ್ ಜನಕ್ಕೆ ಖುಷಿ ಆಯ್ತು ಅಂತ ಈ ಅಮ್ಮ ಚಿನ್ನ ಬೆಳ್ಳಿ ಹೊರಗೆ ಪೂಜೆ ಪುನಸ್ಕಾರ ಅಭಿಷೇಕ ಅಭಿಷೇಕ ಏನು ಕೇಳಲ್ಲ ಏನಾಯ್ತು ಸಹ ಹೋಳಿಗ್ ಕೊಡಿ ಹೋಳಿಗೆ ಪೂಜೆ ಕೊಡಿ ಹೋಳಿಗ್ ಸೀರಾಭಿಷೇಕ ಮಾಡಿ ಹೊಳಿಕೆ ಪಂಚಾಮುತ ಅಭಿಷೇಕ ಮಾಡಿ ಏನಾಯ್ತು ಹೋಳಿಕೆ ನಾನೇನಾಯ್ನು ಸಹ ನನ್ನ ಆಹಾರ ಪ್ರಿಯ ನಂಗೆ ಆಹಾರ ಬೇಕು ನನಗೆ ಬೇಟೆ ಬೇಕು ಕೋಳಿ ಬೇಕು ಕುಡಿಬೇಕು ಈತ ಹಾರ ಪಲ್ಸ ಕಡೆ ಏನಾಗಬೇಕು ರಕ್ತ ಬಲಿ ಹೌದೌದು ರಕ್ತ ಕೇಳೋ ಬೇಟ ಅಂದ್ರೆ ಈ ಅಮ್ಮಗೆ ಹೊಟ್ಟೆ ಹಸು ಜಾಸ್ತಿ ಬಟ್ಟೆ ಹಸು ಅದೇ ಕಾರಣಕ್ಕೂ ಸಹ ಹಿಟ್ಟದಲ್ಲಿ ಇದ್ ಆಗಲ್ಲ ಏನೇ ಇಲ್ಲ ಈ ತರ ಆ ತರ ಅಂದ್ರೆ ಒಂದ್ ಉದಾಹರಣೆ ಅಮ್ಮ ತಾಯಿ ಏನೇ ಕೆಲಸ ಕಡೆ ಇಲ್ಲಿ ಏನೇ ಇರಲಿ ಪ್ರತಿಯೊಂದು ಸಹ ಅಲ್ಲಿ ನಮ್ ಬೇಟೆ ಕೂದಿ ನಮ್ ಕೆಲ್ಸ ಕಡೆ ಎಲ್ಲ ಮಕ್ಕ ಕೊಡಿ ಕೆಳಗೆ ಮಾಸ್ತಿ ಅಂತ ಅಂದ್ಕೊಂಡ್ರೆ ಕೆಳಗೆ ಮಾಸ್ತ ಮತ್ತೆ ಖಂಡಿತನು ಸಹ ಕೆಲಸ ಆಗುತ್ತೆ ಇಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ ಮಾತಂಗಮ್ಮ ಅನ್ನೋದು ಅವರ ಸಾಕಷ್ಟು ಉಪಯೋಗ ಮಾಡ್ಕೊಂತಾರೆ ಅಂದ್ರೆ ಮಾತಂಗಮ್ಮದ ಅಷ್ಟು ಪಾವಪೋಲು ಅಂದ್ರೆ ಅವ್ರದೇ ಸುತ್ತ ಬರಲ್ಲ ಇಲ್ಲಿ ಇವಾಗ ಏನೇ ಏನೇ ಇರೋದು ಅಂದ್ರೆ ಎಷ್ಟೋ ಜನ ಮಾತಂಗ್ ಬಗ್ಗೆ ತಿಳ್ಕೊಂಡಿಲ್ಲ ಮಾತಂಗಮ್ಮದು ನೂರ ಎಂಟು ವಿದ್ಯೆಗಳು ಬರುತ್ತೆ ಸರಸ್ವತಿ ಮಾತಂಗಮ್ಮನು ಸಹ ಬರುತ್ತೆ ರಾಜ ಮಾತಂಗಿ ಬರುತ್ತೆ ವ್ಯೀಷ ಮಾತಂಗನು ಸಹ ಬರ್ತಾರೆ ರಾಜ ಮಾತಂಗಿಯನ್ನು ಸಹ ಬರುತ್ತೆ ಹೊತ್ತು ಒಂಬತ್ತು ನಾನಾ ರೈತನೂ ಸಹ ಬರುತ್ತೆ ಇಲ್ಲಿ ಅದು ಒಂಬತ್ತು ನಾನಾ ಅಂತ ನಾವು ಬಂದೊಟ್ಟಿಗೆ ಆರಾಧನೆ ಮಾತಾಡೋದು ರಾಜ ಮಾತಂಗಿ ಕಾಲ ರಾತಿ ಅಂತ ನಾವು ಆರಾಧನೆ ಮಾಡ್ಕೊಂಡು ಇಲ್ಲಿ ಸರ್ವ ಸಲುವ ದೋಸೆ ಸಹ ಸರ್ವ ದೋಸಕ್ ಬಿಗರ ಆಗಲಿ ಅನ್ನೋಕ್ಕೂ ಸಹ ನಾವು ಮಾಡ್ಕೊಂಡು ಬಟ್ಟೆ ಅಂತ ವಿಚಾರ ನನ್ನಿಂದ ಅಲ್ಲ ನಮ್ಮ ತಂದೆ ಕಾಲಿಂದನೂ ಸಹ ನಡ್ಕೊಂಡ್ ಬಟ್ಟೆ ಅಂತ ವಿಚಾರ ಇದು

ಐದು ವರ್ಷದಿಂದ ಬಂದು ಕೂತಾ ಇದ್ದೀನಿ ಈಗ ನನಗೆ ಪ್ರ ಪ್ರೆಸೆಂಟಾಗಿ ಆರೋಗ್ಯ ಸಮಸ್ಯೆ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿದ್ದೆ ಮತ್ತೆ ಬಂದೆ ಮತ್ತೆ ಏನು ಪ್ರಯೋಜನ ಇಲ್ಲ ಹಾಸ್ಪಿಟ್ಲಿಂದ ಏನು ಪ್ರಯೋಜನ ಇಲ್ಲ ಅದಕ್ಕೋಸ್ಕರವಾಗಿ ತಾಯಿ ಸಂಜೆ ಕಡೆ ಪೂಜೆ ಅಂತೇಳಿ ಪೂಜೆ ಮಾಡಿಸ್ತಾ ಇದ್ದೀನಿ ನನ್ನ ಆರೋಗ್ಯ ಸಮಸ್ಯೆ ವ್ಯವಹಾರ ಎಲ್ಲವೂ ಸರಿಯಾಗಲಿ ಅಂತ ಹೇಳಿ ತಾಯಿನ ಬೇಡ್ಕೊತಾ ಇದ್ದೀನಿ ಇದರಿಂದ ಸುಮಾರು ಸರಿ ಮಾಡಿಸ್ಕೊಂಡು ಹೋಗಿದ್ದೀನಿ ಪರಿಹಾರ ಆಗಿದೆ ಈಗಲೂ ಸಹ ಅದಕ್ಕೆ ತಡೆ ಪೂಜೆ ಹಾಂ ತುಂಬಾ ಪವರ್ಫುಲ್ಲು ನಮ್ಮ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾಳೆ ಎಷ್ಟೇ ಕ್ರಿಟಿಕಲ್ ಆಗಿದ್ರೂ ವ್ಯವಹಾರ ಆಗಲಿ ಆರೋಗ್ಯ ಆಗಲಿ ಎಲ್ಲವೂ ಟ್ವೆಂಟಿ ಫೋರ್ ಅವರ್ಸಲ್ಲಿ ತಾಯಿ ಬಿಡುಗಡೆ ಮಾಡಿಕೊಡ್ತಾಳೆ ಸರ್ವವು ಸರ್ವಕ್ಕೂ ಎಲ್ಲ ಒಂಥರ ವೈದ್ಯ ವೇದ್ಯಾಗಿ ವೈದ್ಯೆಯಾಗಿ ನಿರ್ವಹಿಸ್ತಾಳೆ ತಾಯಿ ತುಂಬ ಪವರ್ಫುಲ್ಲಾಗಿ ವ್ಯವಸ್ಥೆ ಮಾಡ್ತಾಳೆ ಮಾತಂಗಿಯಮ್ಮನ ಬಗ್ಗೆ ಮಾತಾಡಬೇಕಂದರೆ ಒಂದು ತಾಯಿ ಮೂಲ ಎಮ್ಮ ದಶಮಹಾಕಾಳಿಯರಲ್ಲಿ ಅವಳು ಒಬ್ಬಳು ಇಲ್ಲಿ ತಾಯಿ ನೆಲೆಸಿರುವಂಥದ್ದು ದೇವಿಯ ರಾಜಮಾತಾ ಮಾತಂಗಿದೇವಿಯ ದಶಮಹಾಕಾಳಿಯರಲ್ಲಿ ಒಂಬತ್ತು ಅವತಾರಗಳಲ್ಲಿ ಉಚ್ಚಿಷ್ಟ ಚಾಂಡಾಳಿನಿ ಅಂತ ಹೇಳ್ಬೋದು ನೆಲೆಸಿರುವಂಥದ್ದು ಸರ್ವವನ್ನು ನಿವಾರಣೆ ಮಾಡುವಂಥ ಯಾರು ಅಮ್ಮ ಆಗ್ನೆಯ ಮೇರೆಗೆ ಸರ್ವವನ್ನು ನಿವಾರಣೆ ಮಾಡುವಂಥ ತಾಯಿ ಇವಳು ಅದಕ್ಕೋಸ್ಕರವಾಗಿ ತಾಯಿ ಪವ ತುಂಬ ಪವರ್ಫುಲ್ ಎಂಥ ಕುಷ್ಠ ರೋಗ ಇರಲಿ ತಾಯಿ ನಿವಾರಣೆ ಮಾಡ್ತಾಳೆ ಹಂಗಾಗಿ ತಾಯಿಗೆ ತುಂಬ ಪವರ್ಫುಲ್ ಕೆಲಸ ಮಾಡ್ತಾಳೆ ಅವಳ ಆಜ್ಞೆ ಉಚ್ಚಂಗಿ ಆಜ್ಞೆ ಮೇರೆಗೆ ಈ ಅಮ್ಮ ಕೆಲಸ ಮಾಡುವಂಥದ್ದು ಇವಳಿಗೆ ತುಂಬ ಬೇಟೆ ತುಂಬ ಪ್ರಿಯವಾದದ್ದು ಪ್ರಾರ್ಥನೆ ಮಾಡಿದ್ರೆ ತುಂಬ ಸಹಕಾರಿಯಾಗಿ ಕೊಡ್ತವೆ ಕೊಡೋದು